ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾವು ಎಲ್ಲರೂ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಈಗ ಟೈಮ್ ಬಂದು ಸೆವೆನ್ ತರ್ಟಿ, ಹಾಂ ಸೆವೆನ್ ತರ್ಟಿನೇ ಆಗಿದೆ. ಆ್ಯಕ್ಚುಲಿ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕು ಮಾಡ್ಬೇಕು ಅಂದ್ಕೊಂಡು ಮಾಡೋಕ್ಕೆ ಆಗಲಿಲ್ಲ, ಇವಾಗ ಸ್ಟಾರ್ಟ್ ಮಾಡಿದೆ. ಸೊ ಇನ್ನು ನವೀನ್ ಬಂದು ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದಾರೆ, ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ. ನಿಂಬೆಹಣ್ಣಿನ ಹಾರ ಹಾಕ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಏನಂತಂದರೆ ನಾನು ಅವಾಗವಾಗ ಈ ಪೂಜೆ ಪುನಸ್ಕಾರ ಅದೆಲ್ಲ ಸ್ವಲ್ಪ ನಾನು ಜಾಸ್ತಿ ಮಾಡ್ತಾ ಇರ್ತೀನಿ. ನಾನು ಅಂದ್ಕೊಂಡಿದ್ದೆ, ಅದಕ್ಕೆ ನಾನು ಹೋಗೋದಕ್ಕಾಗಿಲ್ಲ ಅಂತ ಅಂದ್ಬಿಟ್ಟು ಅವ್ರನ್ನ ಕಳ್ಸಿದ್ದೀನಿ. ಸೊ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಏನೋ ಒಂಥರ ನಮಗೆ ಏನೇ ಪ್ರಾಬ್ಲಮ್ಸ್ ಇರ್ಬೋದು ಅಥವಾ ನಮಗೆ ಒಂದು ಖುಷಿಯಾಗುವಂಥ ವಿಷಯ ಆಗಿರ್ಬೋದು, ಏನೇ ಆಗಿರ್ಬೋದು, ಫಸ್ಟ್ ಶೇರ್ ಮಾಡ್ಕೊಳ್ಳುವಂಥದ್ದು ದೇವ್ರ ಹತ್ರ. ಯಾಕಂದರೆ ನಮ್ಗೆ ಕಷ್ಟ ಬಂದಾಗ ನಾವು ಯಾರ ಹತ್ರನೂ ಬೇಡದೇ ಇದ್ದರು ಆ ಭಗವಂತನ ಮನಸ್ಸಿಂದ ಬೇಡ್ಕೊಂಡ್ರೆ ಅವ್ನು ಕಾಪಾಡ್ತಾನೆ ಅನ್ನೋದು ನನ್ನ ನಂಬಿಕೆ. ನನ್ನ ಲೈಫಲ್ಲೂ ಎಷ್ಟೊಂದು ಎಕ್ಸ್ಪೀರಿಯನ್ಸ್ ಆಗಿಬಿಟ್ಟಿದೆ ಅದು. ಯಾಕಂದರೆ ಯಾರಿಗೆ ಯಾರೂ ಆಗಲ್ಲ, ಅದಂತೂ ಲೈಫಲ್ಲಿ ಎಲ್ರಿಗೂ ಗೊತ್ತಿರೋ ಅಂಥದ್ದು. ಸೊ ಭಗವಂತ ನಮಗೆ ಭರವಸೆ ಅನ್ನೋದು, ಭಗವಂತ ಒಬ್ಬ ಇದ್ದಾನೆ, ಅವನೇನೋ ಒಳ್ಳೇದು ಮಾಡ್ತಾನೆ ಅನ್ನೋ ಭರವಸೆ ಇಲ್ಲ ಅಂದರೆ ಲೈಫಲ್ಲಿ ನಾವು ಎಷ್ಟು ಕುಗ್ಗೋಗ್ಬಿಡ್ತಿದ್ವೋ ಏನೋ ಗೊತ್ತಿಲ್ಲ. ಆ ಒಂದು ನಂಬಿಕೆ ಇರುತ್ತೆ, ಇಲ್ಲ ದೇವ್ರಿದ್ದಾರೆ, ನಮಗೆ ಎಂಥ ಪ್ರಾಬ್ಲಮ್ಸೇ ಬರ್ಬೋದು, ಭಗವಂತ ಇದ್ದಾನೆ, ಅವ್ನು ನಮ್ಮನ್ನು ಕಾಪಾಡ್ತಾನೆ ಅನ್ನೋ ಒಂದು ನಂಬಿಕೆ ಇರುತ್ತಲ್ಲ, ಅದು ನಮ್ಮನ್ನು ಸ್ಟ್ರಾಂಗಾಗಿ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ. I think ನಾನು ಅದನ್ನೇ ಅನ್ಕೋತಾ ಇರ್ತೀನಿ, ಈ ದೇವರು ಈ ಥರ ಎಲ್ಲ ಇಲ್ಲ ಅಂತಂದಿದ್ರೆ ನಾವು ಎಷ್ಟು ಕುಗ್ಗೋಗ್ಬಿಡ್ತಾ ಇದ್ವಿ, ನಾವು ಯಾರ ಹತ್ರ ಹೇಳ್ಕೊತಾ ಇದ್ವಿ, ಮತ್ತು ಯಾವ ನಂಬಿಕೆ ಮೇಲೆ ನಮಗೆ ಪ್ರಾಬ್ಲಮ್ಸ್ ಬಂದಾಗ, ಕಷ್ಟ ಬಂದಾಗ ನಾವು ಯಾವ ಭರವಸೆ ಮೇಲೆ ಬದುಕ್ತಾ ಇದ್ವಿ ಅಂತ ಅಂದ್ಬಿಟ್ಟು. ಸೊ ನಾನು ಪರ್ಸ್ನಲಿ ದೇವರು, ಪೂಜೆ ಪುನಸ್ಕಾರ ಇದನ್ನು ಸಿಕ್ಕಾಪಟ್ಟೆ ಬಿಲೀವ್ ಮಾಡ್ತೀನಿ. ಮತ್ತು ಆ ಥರದ್ದು ಎಷ್ಟೋ ಅನುಭವಗಳು ಆಗ್ಬಿಟ್ಟೈತೆ ನನಗೆ. ಮತ್ತು ಅದು ಅಂಥ ಕೆಲಸ ನಡೆಯೋದೇ ಇಲ್ಲ ನಮ್ಮಿಂದ, ಅದು ಮಾಡಲಿಕ್ಕೆ ಆಗಲ್ಲ ಅನ್ನೋದೆಲ್ಲ ದೇವರ ಆಶೀರ್ವಾದ ಇದ್ದರೆ ಅದೆಲ್ಲ ಆಗುತ್ತೆ. ಅದು ಸುಮಾರು ಅನುಭವಗಳಾಗಿದೆ. ಇನ್ನು ಒಂದಷ್ಟು ಈ cloth ಡೈಪರ್ನ ತರಿಸ್ದೆ ನಾನು. ನಾನು ಆ್ಯಕ್ಚುಲಿ ಆರ್ಯನ್ಗೆ ಯೂಸ್ ಮಾಡ್ತಿರೋವಂಥದ್ದು ಪ್ಯಾಂಪರ್ಸ್ ಪ್ರೀಮಿಯಂ ಕೇರ್ ಪ್ಯಾಂಟ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ನಾನು ಅಥರ್ವನ್ರಲ್ಲೂ ಅಷ್ಟೇ, ಅವನಿಗೆ ಫುಲ್ಲು ಪ್ಯಾಂಪರ್ಸ್ ಪ್ರೀಮಿಯಂ ಕೇರನ್ನೇ. ಅದು ನನಗೆ ರ್ಯಾಷಸ್ ಆಗುವಂಥದ್ದು ಆ ಥರದ್ದು ಎಲ್ಲ ಏನೂ ಆಗಲಿಲ್ಲ ಅಥರ್ವನ್ಗೆ ಯೂಸ್ ಮಾಡಬೇಕಾದ್ರೆ. ಸೊ ಇವನಿಗೂ ಕೂಡ ನಾನು ಅದನ್ನೇ ಪ್ಯಾಂಪರ್ಸ್ ಪ್ರೀಮಿಯಂ ಕೇರನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಅದು ಯಾವ ಥರ ಇರುತ್ತೆ ಅಂದರೆ ಪ್ರೈಸು ಸೆವೆಂಟಿ ಪೀಸಸ್ ಇರುತ್ತೆ ನ್ಯೂ ಬಾರ್ನ್ಸಿಗೆ, ಅದಕ್ಕೆ ಏಳ್ನೂರು ಚಿಲ್ಲರೆ ಸಮಥಿಂಗ್ ಏನೋ ಆಗುತ್ತೆ. ಬಟ್ ಡೈಪರ್ಸ್ ಅಂತ ಬಂದಾಗ ಏನು ಈ ಡಿಸ್ಪೋಸಬಲ್ ಡೈಪರ್ಸಿಗೆ ನಮಗೆ ಸ್ವಲ್ಪ ಲಿಟಲ್ ಬಿಟ್ ಕಾಸ್ಟ್ಲಿ ಅಂತಲೇ ಅನಿಸುತ್ತೆ. ಅದರಲ್ಲೂ ಈಗ ಈ ಟೈಮಲ್ಲಂತೂ ಮಕ್ಳಿಗೆ ಜಾಸ್ತಿ ಯೂಸ್ ಮಾಡಬೇಕಾಗುತ್ತೆ. ಮತ್ತು ಎವ್ರಿ ಟೂ ಅವರ್ಸ್ಗೊಂದ್ಸಲ ನಾವು ಡೈಪರ್ ಚೇಂಜ್ ಮಾಡಬೇಕಾಗುತ್ತೆ. ರ್ಯಾಷಸ್ ಆಗದೆ ಇರೋ ಥರ ತಡಿಬೇಕಂದ್ರೆ ಎವ್ರಿ ಟೂ ಅವರ್ಸ್ಗೊಂದ್ಸಲ ಡೈಪರ್ಸ್ನ ಚೇಂಜ್ ಮಾಡಬೇಕು. ಮತ್ತು ಡೈಪರ್ ಫ್ರೀ ಟೈಮ್ ಅಂತ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಮಕ್ಕಳನ್ನ ಬಿಡಬೇಕು ಅವಾಗವಾಗ. ಮತ್ತು ಅವ್ರನ್ನ ಪ್ರತಿ ಸಲ ಡೈಪರ್ ಚೇಂಜ್ ಮಾಡಬೇಕಾದ್ರೂ ಕೂಡ ಒಂದು ವೆಟ್ ವೈಪ್ಸ್ ತೊಗೊಂಡು ಅದನ್ನು ಒರೆಸಿ ಸ್ವಲ್ಪ ಡ್ರೈ ಆಗಿರೋ ಥರ ಮಾಡಿ ಆಮೇಲೆ ಡೈಪರ್ನ ಹಾಕಬೇಕು. ಸೊ ಹೀಗೆಲ್ಲ ಮಾಡಿದ್ರೆ ರ್ಯಾಷಸ್ ಆಗೋದನ್ನ ಕಡಿಮೆ ಮಾಡ್ಬೋದು. ಬಟ್ ಕೆಲವು ಸಮಯ ಏನನ್ಸುತ್ತೆ, ಫೈನಾನ್ಷಿಯಲಿ ಸ್ವಲ್ಪ ಈ ಡೈಪರ್ಸ್ ಏನು ಯೂಸ್ ಮಾಡ್ತೀವಿ ಅದು ಸ್ವಲ್ಪ ಜಾಸ್ತಿನೇ ಆಗುತ್ತೆ. ನಾನಂತೂ ಅಥರ್ವಂಗೆ ಅದು ಎಷ್ಟು ಖರ್ಚು ಮಾಡಿದ್ದೀನೋ ನನಗೆ ನೆನಪಿಲ್ಲ, ಅಷ್ಟು ಡೈಪರ್ಸ್ಗೆ ಆಗೋಗ್ತಾಯಿತ್ತು. ಮತ್ತು ಇನ್ನೊಂದು ಏನಂತಂದರೆ, ಬಟ್ ಅವ್ನಿಗೆ ರ್ಯಾಷಸ್ ಆಗ್ತಾ ಇರಲಿಲ್ಲ. ಅದು ನನಗೆ ತುಂಬ ಖುಷಿ ಆಗ್ತಾ ಇದ್ದಿದ್ದು. ಬೇರೆ ಕೆಲವು ಮಕ್ಕಳಿಗೆ ಈ ಥರ ರ್ಯಾಷಸ್ ಆಗಿದೆ ಅಂತೆಲ್ಲ ಹೇಳ್ತಿದ್ರು, ಬಟ್ ಅವ್ನಿಗೆ ಏನು ರ್ಯಾಷಸ್ ಅಂತ ಆ ಥರ ಎಲ್ಲ ಏನೂ ಆಗ್ತಾ ಇರಲಿಲ್ಲ. ಅವ್ನು ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿತ್ತು. ಜೊತೆಗೆ ಇವನಿಗೂ ನಾನು ಅದನ್ನೇ ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಯೂಸ್ ಮಾಡ್ತಾ ಇದ್ದೀನಿ. ಬಟ್ ಈ ಸ್ಕೂಪ್ ಡೈಪರ್ಸ್ ಅಂತ ಇನ್ಸ್ಟಾ ಪೇಜ್ ಇದೆ, ಆ ಪೇಜಲ್ಲಿ ನೋಡಿದ್ರೆ ಸುಮಾರು ಜನ ತರಿಸ್ಕೊಂಡು ಈ cloth ಡೈಪರ್ನ ಯೂಸ್ ಮಾಡ್ತಾಯಿದ್ರು. ಸೊ ಅದಕ್ಕೆ ನಾನು ಯಾಕೆ ತರಿಸ್ಬಾರ್ದು ಅಂತ ಅಂದ್ಬಿಟ್ಟು ಅವ್ರಿಗೆ ಹೇಳಿ ತರಿಸ್ದೆ. ಇದೇನಂತ ಅಂದರೆ ಲೈಕ್ ನೋಡಿ ಈ ಥರ ಇದೆ. ಹೋಗಿ ಬಂದ್ರೆ ದೇವಸ್ಥಾನಕ್ಕೆ ದರ್ಶನ ಎಲ್ಲ ಚೆನ್ನಾಗೈತಾ?
ಓ ಸೂಪರಾಗಿತ್ತು. ಇವತ್ತೇನೋ ವಿಶೇಷ ಅನಿಸುತ್ತೆ, ವಿಶೇಷವಾದ ಪೂಜೆಗಳು ನಡೀತಾ ಇತ್ತು, ತುಂಬ ಜನ.
ಹಾಂ ಹಾಂ ಆ ಕ್ಲಿಪ್ಪಿಂಗ್ಸ್ ತೊಗೊಂಡು ಬಂದ್ರೆ ಅಟ್ಲೀಸ್ಟ್ ನಾನು ನೋಡ್ ನಾನು ಇಲ್ಲಿಂದನಾದರೂ ನೋಡೋದಕ್ಕೆ.
ಸೂಪರಾಗಿತ್ತು. ಅದನ್ನು ಮಿಸ್ ಮಾಡೋದಕ್ಕೆ ಬಿಡ್ತೀನಾ?
ಹ್ಞೂ ಅಥರ್ವ ಎಷ್ಟು ತರಲೆ ಆಗಿದ್ದಾನೆ ಅಂದರೆ ಆ ಚಿಕ್ಕ ಮಗುನ ನೋಡ್ಕೊಬಿಡ್ಬೋದು, ಇವನನ್ನ ಸಾಕೋದು ಭಾಳ ಕಷ್ಟ ಆಗ್ಬಿಟ್ಟೈತೆ ನನಗೆ.
ಪಾಪ ಹಾಲಿಟ್ರು ಬಾ. ಮತ್ತೇನಪ್ಪ, ಯಾವತ್ತು ಹೊಡಿದ ಯಾವತ್ತು ಹೊಡಿದೇ ಇರೋರು ಇವತ್ತು ರಮ್ಯಾ ಅವರು ಬಾರಿಸಿದ್ದಾರೆ.
ಇಲ್ಲಿ ನೋಡು, ಆಗ್ಲೇ ಡ್ರೆಸ್ ಚೇಂಜು ನಿನ್ನೆ ಇಲ್ಲಿ ಚೆನ್ನಾಗಿ ಹೊಡೆದಿದ್ದೀನಿ, ಅಷ್ಟು ತರಲೆ. ಫೋನ್ ಬೇಕು ಅಂತ ಹಠ ಮಾಡ್ತಾ ಇದ್ದ ನನ್ಗೆ, ಅದನ್ನ ನಾನು ಟಾಲ್ರೇಟ್ ಮಾಡೋದಕ್ಕಾಗಲ್ಲ ಫೋನ್ ವಿಷಯವಾಗಿ. ಸೊ ಚೆನ್ನಾಗಿ ಕೊಟ್ಟಿದ್ದೀನಿ. ಆಮೇಲೆ ನೋಡು ಆಗ್ಲೇ ಡ್ರೆಸ್ ಚೇಂಜು.
ಏನು ಮಾಡ್ದೆ ಆಗಲೇ ಮ ಸ್ಕೂಲ್ ಬೆಳಿಗ್ಗೆ ಸ್ನಾನ ಮಾಡೋಂದು, ಸ್ಕೂಲ್ಗೆ ಹೋಗ್ಬೇಕಾದ್ರೆ ಒಂದು ಹಾಂ ಯೂನಿಫ್
ಹ್ಞೂ ಇದು ಆಲ್ರೆಡಿ ಈಗ ನೆನ್ನೆ ಹಾಕಿದ್ದ ಅಲ್ವಾ, ಅದನ್ನ ಆಲ್ರೆಡಿ ವಾಶ್ ಮಾಡಿ ಅಮ್ಮ ಇಟ್ಟಿತ್ತು, ಮತ್ತೆ ಅದನ್ನೇ ಬಂದು ಹಾಕೊಂಡವನು. Thank you.
Durga Parameshwari
Actually Durga Parameshwari ನಮ್ಮ ಅಮ್ಮನ ಮನೆ ಮನೆ ದೇವರು. ನಮ್ಮದು ಮನೆ ದೇವ್ರು ಬಂದು ಮಳಲಿ ಲಕ್ಷ್ಮೀ ದೇವಿ.
ಅವಳಿಗೊಂದು ಕೊಡು, ಕಿವಿಗೆ ಆ ಕಡೆ ಅವಳಿಗೊಂದು ಇರು ಮಮ್ಮಿ. ಹಾಂ ಓಕೆ. ಹ್ಞೂ
ಬಟ್ ಏನಂತ ಅಂದರೆ ದುರ್ಗಾ ಪರಮೇಶ್ವರಿ ನಮ್ಮದು ಆ ದೇ ದೇವ್ರಿರೋದು ಹಂಪಾಪುರ. ಸೊ ಬಟ್ ಇಲ್ಲಿ ಎಲ್ಲ ಕಡೆ ದೇವರು ಒಂದಾದ್ಮೇಲೆ ಎಲ್ಲ ಕಡೆ ಒಂದೇ ಅಲ್ವಾ?
ನಾನೇ ಕಾಣ್ತಾ ಇಲ್ಲ. ಓ, ಕುಂಕುಮ ಸ್ವಲ್ಪ ಜಾಸ್ತಿ ಹಾಕೊಂಬಿಟ್ಟಿದ್ದೀನಿ.
ಏನಿಲ್ಲ, ಚೆನ್ನಾಗಿ ಕಾಣ್ತೈತೆ ಬಿಡು. ಸೊ ಇಲ್ಲಿ ನೋಡಿ, ನಾನು ಈ ಡೈಪರ್ ಬಗ್ಗೆ ಹೇಳ್ತಾ ಇದ್ದೆ, ಬಂತು ಇದು ಬುಕ್ ಮಾಡಿದ್ನಲ್ಲ, ಹ್ಞೂ ಹೇಳಿದ್ನಲ್ಲ, ಇದು ನಮಗೆ ಬಜೆಟ್ ಫ್ರೆಂಡ್ಲಿ ಅಂತ ಅನ್ಸುತ್ತೆ ಒಂದು.
ಹೌದಾ? ಹ್ಞೂ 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 ಏ ಚೆನ್ನಾಗೈತೆ ವಾಟರ್ ನೀವು ಅಬ್ಸರ್ವ್ ಮಾಡುತ್ತಲ್ಲ.
ಹಾಂ, ಫೋರ್ ಲೇಯರ್ಸ್ ಇರುತ್ತೆ ಇದು, ಕಾಟನ್ ಇದಿರೋದ್ರಿಂದ ಇದು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಮತ್ತೆ ರ್ಯಾಷಸ್ ಆಗೋದು ಆ ಥರದ್ದೆಲ್ಲ ಆಗೋದಿಲ್ಲ.
ಹ್ಞೂ, ತುಂಬ ಮಂದ ಇದೆ.
ಏನು ಇವನ್ ಏನ್ ಮಾಡ್ತಾವನ್ ಗೊತ್ತಾ, ಇವನ್ ಹಾಕೊಳಕ್ ಹೋಯ್ತವನೆ ಅಲ್ಲ, ಇವನ್ಗೆ ಅಂತ ತರಿಸ್ದಾಗ ಬೇಡ, ಎಷ್ಟು ಹಠ ಅಂದ್ರೆ ಇವನು
ಏ ನೀನು ಹಾಕೊಳ್ಳೇ ಇಲ್ವಲ್ಲ ತರ್ಸಿರು. ಇನ್ನೂ ಹಂಗೆ ಐತೆ, ಯೂಸ್ ಮಾಡಿಲ್ಲ. ಆ ರೆಡ್ ಕಲರ್ ಮತ್ತೆ ಇನ್ನೊಂದು ಎರಡು ಹಂಗೆ ಐತೆ.
ಹಂಗ ಹಂಗೆ ಇಟ್ಟು ಯಪ್ಪ ನಾವೇನ್ ಮಾಡೋದು ಗೊತ್ತಾ,
ಅಪ್ಪ
ಅದು ಬಟನ್ಸ್ದು ಅಡ್ಜಸ್ಟ್ ಮಾಡ್ಸೋದು.
ಮಲಗಿಸ್ಬಿಟ್ಟು.
ಇಲ್ಲಿ
ಹ್ಞೂ
ಕೇಳಿಸ್ಕೊ ಇಲ್ಲಿ.
white colour, orange colour, green colour, blue Colour.
ಹಾಂ, red colour, orange colour, blue colour, ಆಮೇಲೆ ಹಾಂ, ಇದು ಯಾವ
ಅಪ್ಪ ಕೇಳಿಸ್ಕೊ ಇಲ್ಲಿ ಅಂತೆ. ರೆಡ್ ಕಲರ್.
Brown colour.
colour? ಇದು ಯಾವ ಕಲರ್?
Blue colour.
ಹಾಂ,
ಅದೊಂಥರ ಗ್ರೀನ್ ಬ್ಲೂ ಆ ಥರ.
ಇದೊಂಥರ ಆ ಕಡೆಗೆ ಬ್ಲೂ ಅಲ್ಲ, ಈ ಕಡೆಗೆ ಗ್ರೀನ್ ಅಲ್ಲ.
ಸೊ ನಾನು ಇದ್ರ ಬಗ್ಗೆ ಹೇಳ್ತಾ ಇದ್ದೆ, ನೀವಿಬ್ರು ನೀವಿಬ್ರು ನಂಗೆ ಡಿಸ್ಟರ್ಬ್ ಮಾಡೋದೇನೆ. ಸೊ ಇದು ಕಾಟನ್ ಲೇಯರ್ಸ್ ಇರುತ್ತೆ, ಫೋರ್ ಲೇಯರ್ಸ್ ಆಫ್ ಕಾಟನ್ ಇರೋದ್ರಿಂದ ಅಬ್ಸರ್ಬ್ ಮಾಡ್ಕೊಳುತ್ತೆ ಅಂತ ಅಂದ್ಬಿಟ್ಟು ತರಿಸಿದ್ದೀನಿ. ನೋಡೋಣ, ಯೂಸ್ ಮಾಡ್ತೀನಿ ಅವನಿಗೆ. ಪ್ಯಾಂಪರ್ ಯೂಸ್, ಇದನ್ನ cloth ಡೈಪರ್ ಯೂಸ್ ಮಾಡೋದ್ರಿಂದ ಒಂದು ಬಜೆಟ್ ಫ್ರೆಂಡ್ಲಿ ಅಂತ ಹೇಳ್ಬೋದು ಅಲ್ವಾ?
ಹೌದು, ಅದನ್ನೇ ಅವಾಗ ಅವಾಗ ವಾಶ್ ಮಾಡಿ ವಾಶ್ ಮಾಡಿ ಹಾಕತ್ತೆ.
ಪ್ಯಾಂಪರ್ಗೆ ಎಷ್ಟು you invest ಮಾಡೋದು. ಇವತ್ತು ನೋಡಿ ಬಂದಿದೆ ಆಲ್ರೆಡಿ.
ಹ್ಞೂ
ಎಷ್ಟು ಇಡೋದು ಈಗ ಸ್ವಲ್ಪ ಸೈಜ್ ಅವನು ವೆಯ್ಟ್ ಮೇಲೆ ಡಿಪೆಂಡ್ ಆಗುತ್ತಲ್ವಾ?
ಅರ್ಥಾತ್ ನಾವು ಒಟ್ಟಿಗೆ ಈ ಥರ ಎಪ್ಪತ್ತೆರಡು, ಎಷ್ಟು ಎಪ್ಪತ್ತೈದು ಇರುತ್ತೆ ಇದು, ಸೆವೆಂಟಿ ಪೀಸ್ ನಾವು ಈ ಥರ ತರಿಸ್ಬಿಡ್ತೀವಿ ನಾವು
ಸೆವೆಂಟಿ ಪೀಸಸ್ ಇರುತ್ತೆ.
ಇದು
ಒಟ್ಟಿಗೆ ಒಂದೇ ಸಲ.
ಒಂದೇ ಸಲ ತರಿಸ್ಬಿಡ್ತಾರೆ. ಇದು ಆಲ್ರೆಡಿ ಈಗ ಅವ್ನಿಗೆ ಸ್ವಲ್ಪ ನ್ಯೂ ಬಾರ್ನ್ ಬೇಡ, ಸ್ಮಾಲ್ ಸೈಜ್ ಇರಲಿ. ಅಂದ್ರೆ ಇಷ್ಟು ವೆಯ್ಟ್ಗೆ ಈಗ four to five K G ಇದ್ರೆ new born, up to four K G ಅಥವಾ ಫೈವ್ ಕೆ ಜಿವರೆಗೆ ನ್ಯೂ ಬಾರ್ನ್, ಅದಾದ್ಮೇಲೆ ಸ್ಮಾಲ್ ಆ ಥರ ಎಲ್ಲ ಇರುತ್ತಲ್ವ.
ಹ್ಞೂ
ಸೊ ಸೈಜ್ ನೋಡಿಕೊಂಡು ಆಮೇಲೆ ಡೈಪರ್ ಯೂಸ್ ಮಾಡಬೇಕಾದ್ರೆ ನಾವು ಮೇನ್ ಆಗಿ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಮಗುದು ಸೈಜ್ ನೋಡಿಕೊಂಡು ಬುಕ್ ಮಾಡ್ಕೋಬೇಕಾಗುತ್ತೆ. ತೀರಾ ಚಿಕ್ಕ
ಸೈಜು ತೀರಾ ದೊಡ್ಡದಾದರೂ ಲೀಕೇಜ್ ಆಗುತ್ತೆ,
ದೊಡ್ಡದಾದ್ರೆ ಲೀಕೇಜ್ ಆಗುತ್ತೆ, ಚಿಕ್ಕದಾದ್ರೆ ಬೇರೆ ಥರ ಎಫೆಕ್ಟ್ ಆಗುತ್ತೆ.
ಬೇರೆ ಥರ ಎಫೆಕ್ಟ್ ಆಗುತ್ತೆ.
ಸೊ ನನಗೆ ಅವ್ನಿಗೆ ಈಗ ಆಲ್ರೆಡಿ ನಾನು ಸ್ಮಾಲ್ಗೆ ಹೋಗಿದ್ದೀನಿ, ನ್ಯೂ ಬಾರ್ನ್ ಇಂದ ಸ್ಮಾಲ್ ಸೈಜ್ ತರಿಸಿದ್ದೀನಿ, ಅದು ಬುಕ್ ಮಾಡಿದ್ದೆ. ಜೊತೆಗೆ ಇದನ್ನು ಕೂಡ
ಅದರಲ್ಲಂತೂ ಇನ್ನೊಂದೇನಪ್ಪ ಅಂದರೆ ನಾವು ಯಾವುದನ್ನು ಯೂಸ್ ಮಾಡ್ತೀವಿ ಅದನ್ನೇ ಯೂಸ್ ಮಾಡಬೇಕು. ರೆಗ್ಯುಲರ್ ಇವಾಗ ಒಂದು ಹಾಕೋದು ಅವಾಗ ಒಂದು ಹಾಕೋದು ಮಾಡಬಾರ್ದು.
ಕಂಟಿನ್ಯೂಸ್ ಆಗಿ ಒಂದು ಬ್ರ್ಯಾಂಡು ಇನ್ನೊಂದ್ಸಲ ಇನ್ನೊಂದು ಬ್ರ್ಯಾಂಡ್ ಆ ಥರ ಮಾಡೋದಕ್ಕೆ ಹೋಗ್ಬೋದು.
ನಾವು ಅಥರ್ವಂಗೂ ಪ್ಯಾಂಪರ್ಸೇ ಯೂಸ್ ಮಾಡ್ತಿದ್ದು.
ಇವನು ತುಂಬ ಚೆನ್ನಾಗಿ ಚೆನ್ನಾಗಿ ಅಡ್ಜಸ್ಟ್ ಆಗಿತ್ತು ಇವನಿಗೆ, ರ್ಯಾಷಸ್ ಆಗೋದು ಆ ಥರ ಎಲ್ಲ ಏನೋ ಪ್ಯಾಂಪರ್ಸ್ ಪ್ರೀಮಿಯಂ ಕೇರಲ್ಲಿ.
ಹ್ಞೂ ಈಗಲೂ ಅಷ್ಟೇ ಪ್ಯಾಂಪರ್ಸ್ ಕಂಪ್ನಿದೇ ಡೈಪರ್ ಯೂಸ್ ಮಾಡ್ತಿರೋದು. ಹ್ಞೂ
ಸೊ ಇದನ್ನ ತರಿಸ್ದೆ ನಾನು cloth ಡೈಪರ್ನ, ಯಾಕಂದರೆ ಅದನ್ನ ಅವಾಯ್ಡ್ ಮಾಡ್ಬೋದಲ್ಲ, ಇದು ಎಷ್ಟು ಚೆನ್ನಾಗಿ ನಮಗೆ ಎಕ್ಸ್ಪೀರಿಯನ್ಸ್ ಆಗಿ ಮಾಡೋಣ ಅಂತ ಅಂದ್ಬಿಟ್ಟು.
ಅದು ನಮ್ಮ ಅಥರ್ವ ಹಾಕತ್ತಾ ಇರಲಿಲ್ಲ ಈ ಪಾಪ.
ಇವನ್ ಹಠ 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 ಅಂದ್ರೆ ಚಿಕ್ಕದ್ರಲ್ಲೇನಿಲ್ಲ, ನಾವು ಅವನಿಗೇನು ಗೊತ್ತಾಗ್ತಿರ್ಲಿಲ್ಲ, ಅವಾಗೆಲ್ಲ ಏನು ಯೂಸ್ ಮಾಡಲಿಲ್ಲ. ಬಟ್ ನಮಗದು ನಾಲೆಡ್ಜ್ ಬಂದಾದ್ಮೇಲೆ ಹೌದಲ್ವಾ cloth ಡೈಪರ್ ಯಾಕೆ ಯೂಸ್ ಮಾಡಬಾರ್ದು ಅಂತ ನಾವ್ ಇವನ್ ಮೇಲೆ ಯೂಸ್ ಮಾಡೋಷ್ಟ್ರಲ್ಲಿ ಅವ್ನು ರೆಡಿ ಇಲ್ಲ ಹಾಕಿಸ್ಕೊಳಕ್ಕೆ, ಹಂಗಾಯ್ತು. ಸೊ ಇವ್ನಿಗೆ ಅದಕ್ಕೆ ಚಿಕ್ಕದ್ರಿಂದನೇ ಅಭ್ಯಾಸ ಮಾಡೋಣ ಅಂತ ತರಿಸಿದ್ದೀನಿ. ನಮಗೂ ಎಲ್ಲ ಒಂದ್ ಕಡೆ ರ್ಯಾಷಸ್ ಆಗ್ಬಿಟ್ರೆ ಅಂತ ಭಯ ಎಲ್ಲ ಇರುತ್ತಲ್ವಾ. ಈಗ ಇವನಿಗೆ ಅಡ್ಜಸ್ಟ್ ಆಗಿತ್ತು ಅವನಿಗೆ, ಬಟ್ ಈಗ ಸದ್ಯಕ್ಕೆ ಏನೂ ಆಗಿಲ್ಲ. ಒಂದು ಯಾವಾಗಲೂ ಸ್ವಲ್ಪ ಸ್ವಲ್ಪ ರ್ಯಾಷಸ್ ಆಗಿತ್ತು, ರೆಡ್ ಆ ಥರ ಆಗಿತ್ತು. ಅವಾಗ ನಾನು ಏನು ಮಾಡಿದೆ ಅಂದರೆ ಅವನಿಗೆ ಹೇಳಿದ್ನಲ್ಲ, ಎವ್ರಿ ಟೂ ಅವರ್ಸ್ಗೆ ಪ್ಯಾಂಪರ್ನ ತೆಗೆದು ಮತ್ತು ಪ್ರತಿ ಸಲ ಪ್ಯಾಂಪರ್ ಹಾಕ್ಬೇಕಾದ್ರೆ ವೈಪ್ಸಲ್ಲಿ ಒರೆಸಿ ಡ್ರೈ ಆಗಿರೋ ಥರ ನೋಡಿಕೊಂಡು, ಇದು ಏನು ಆ ಲೋಷನ್ಸ್ ಎಲ್ಲ ಅಪ್ಲೈ ಮಾಡೋದು, ಈ ಥರ ಎಲ್ಲ ಮಾಡೋದ್ರಿಂದ ಅದು ಅವಾಯ್ಡ್ ಆಯಿತು ರ್ಯಾಷಸ್ ಆಗೋದು. ಸೊ ಈಗ ಇದು ಸ್ಕೂಪ್ ಡೈಪರ್ಸ್ ಅಂತ ಇದೆ ಪೇಜು ಇನ್ಸ್ಟಾಗ್ರಾಮಲ್ಲಿ, ಅದರಿಂದ ತರಿಸಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಅನಿಸ್ತು. ಇವನು ಇದನ್ನ ಹಾಕೊಳ್ಳೋದಕ್ಕೆ ಟ್ರೈ ಮಾಡ್ತವನೆ. ಹಿಂಗಾಗುತ್ತಾ ಇದು? ದೊಡ್ಡ ತರಿಸ್ಕೊಡ್ತೀನಿ ಬಿಡು, ಬೇಕಾ ನಿಂಗೆ?
ಹೀಗು.
ಬೇಕಾ? ಥು, ತರ್ಲೆ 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 ತಿಮ್ಮಣ್ಣ ಹಂಗವನೆ ಇವನು. ಎದ್ದೇಳ. ಏನಂದೆ ನೀನೆನ್ನೆ? ಮಮ್ಮಿ ಇಷ್ಟ ಇಲ್ಲ ಅಂದೆ ಅಲ್ವಾ?
ಇಲ್ಲ.
ಹಾ, ಮಮ್ಮಿ ಇಷ್ಟನಾ ಇಲ್ವೋ?
ಇಲ್ಲ. ಡ್ಯಾಡಿ
ಎಷ್ಟು ಇದಾಗೋನೆ ಗೊತ್ತಾ ಇವನು,
ಅವ್ರ ಅಮ್ಮಂಗೆ ಸ್ವಲ್ಪ ರೋಸ್ಟ್ ಮಾಡ್ತಾನೆ.
ರೋಸ್ಟ್ ಎಲ್ಲ ಬರ್ ಹ್ಮ್ ಹೋಗ ಕಡೆ ಹೋಗು, ಬರ್ಬೇಡ ಅಂತ ಹೇಳಿದ್ನಲ್ಲ, ಯಾಕೆ ಬಂದೆ ನೀನು? ಸೊ ಇನ್ನು ಈಗ ರಾತ್ರಿ ಊಟಕ್ಕೆ ಮೊಟ್ಟೆ ಸಾಂಬಾರು ಮಾಡ್ತವ್ರೆ ನಮ್ಮಮ್ಮ. ರಾ ರಾಯನ್ ಅಂತ ಬರ್ತಾ ಇದೆ ನನಗೆ. ಈಗ ನಾನು ಒಂದು ವಿಡಿಯೋ ನೋಡಿದೆ ಆಯಿತಾ, ಅದರಲ್ಲಿ ರಾಯನ್ದು ವಿಡಿಯೋ ನೋಡಿದೆ. ಅದು ನೋಡ್ಬಿಟ್ಟು ಈಗ ಆರ್ಯನ್ ಅನ್ನೋಕ್ಕೆ ರಾಯನ್ ಅಂತ ಬರ್ತೈತೆ ನನ್ನ ಬಾಯಿಗೆ. ಸೊ ಚಿಂಟು ಬಂದಿದ್ದಾಳೆ, ಅವಳು ಆರ್ಯನ್ನ ಕರ್ಕೊಂಡಿದ್ದಾಳೆ, ಅವಳು ನೋಡ್ಕೋತವಳೆ. ಅವ್ನು ಆಟ ಆಡ್ತವನೀಗ. ಈಗ ಅಟ್ಲೀಸ್ಟ್ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಆಟ ಆಡಿದ್ರೆ ರಾತ್ರಿ ನಿದ್ರೆ ಮಾಡ್ತಾನೆ. ಬೆಳಗ್ಗೆಯಿಂದ ಇವತ್ತು ಸ್ವಲ್ಪ ಜಾಸ್ತಿನೇ ನಿದ್ರೆ ಮಾಡೋನೆ ನವೀನ್, ಚೆನ್ನಾಗಿ ನಿದ್ರೆನೇ ಮಾಡೋನೆ.
ಹ್ಞೂ
ಸೊ ಅದು ಟೆಂಪಲ್ದು ದೇ ನಾನು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ. ಇವತ್ತೇನೋ ವಿಶೇಷ ಪೂಜೆ ಇತ್ತಂತೆ. ಫುಲ್ ನವೀನ್ ಖುಷಿ ಆಗ್ಬಿಟ್ರು.
ಹ್ಞೂ ತುಂಬ ಚೆನ್ನಾಗಿತ್ತು.
ಪ್ರಸಾದ ಕೊಟ್ಟಿದ್ರಾ? ಪ್ರಸಾದ ಕೊಟ್ಟಿದ್ರಾ?
ಹ್ಞೂ, ಬಾತು ಮತ್ತು ಆಲೂಗಡ್ಡೆ ಕುರ್ಮ
ಜಾಸ್ತಿ ಕೊಟ್ಟಿರ್ಲಿಲ್ವಾ?
ಇಷ್ಟ ಕೂಡ. ಆಮೇಲೆ ನಾನು ಡಿಯೋ ತೊಗೊಂಡೋಗಿಲ್ಲ, ಬುಲೆಟ್ ತೊಗೊಂಡೋಗಿದ್ದೆ.
ಹ್ಞೂ
ತರಬೇಕು ಅನ್ನೋಂಗಿಲ್ಲ. ಡಿಯೋದಾದರೆ ಅಟ್ಲೀಸ್ಟ್ ಇನ್ನೊಂದೆಲ್ಲ ಇಸ್ಕೊಂಡು ಒಳಕ್ಕೆ ಇಟ್ಕೊಂಡು ತರ್ತಾಯಿದ್ದೆ.
ಏನಾದರೂ ಇಟ್ಕೋಬೋದು. ಹ್ಞೂ. ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಾಗೆ ನವೀನ್ ನಿಂಬೆಹಣ್ಣಿನ ಹಾರನ ತೊಗೊಂಡೋಗಿ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕೊಟ್ಟಿದ್ದಾರೆ. ಅಂದರೆ ನಾನು ಅವಾಗವಾಗ ಹೇಳ್ತಾ ಇರ್ತೀನಿ, ತಾಯಿಗೆ ದುರ್ ದುರ್ಗಾ ಪರಮೇಶ್ವರಿಗೆ ನಲವತ್ತೆಂಟು ನಿಂಬೆಹಣ್ಣುಗಳನ್ನ ದಾರದಲ್ಲಿ ಪೋಣಿಸ್ಕೊಂಡು ಹಾಕೋದು. ಯಾಕಂದರೆ ನಮ್ಮದು ಮನೆ ದೇವ್ರು ಬಂದು ಹೇಳಿದ್ನಲ್ಲ, ಹಂಪಾಪುರ ಅಂತ ಊರಲ್ಲಿರೋದು. ಸೊ ನಾವು ಅವಾಗವಾಗ ಅಲ್ಲಿಗೆ ಹೋಗೋದಕ್ಕಾಗಲ್ಲ. ಅಟ್ಲೀಸ್ಟ್ ಇಲ್ಲಿ ನಮಗೆ ನಿಯರ್ ಆಗುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿ ಹೋಗಿ ಬರ್ತೀವಿ. ಈಗ ನಾನು ಆ್ಯಕ್ಚುಲಿ ಹೋಗೋದಕ್ಕಾಗಲ್ಲ ಅಂದ್ಬಿಟ್ಟು ನಾನು ಅಂದ್ಕೊಂಡಿರೋದನ್ನೆಲ್ಲ ನವೀನ್ ಕೈಲಿ ಮಾಡಿಸ್ತಾ ಇರ್ತೀನಿ. ಈಗ ಸದ್ಯಕ್ಕೆ ನಾನು ಅಟ್ಲೀಸ್ಟ್ ಒಂದು ಮೂರು ತಿಂಗಳಾಗೋವರೆಗೂ ದೇವ್ರ ಪೂಜೆ ದೇವಸ್ಥಾನ ಅಂತೆಲ್ಲ ಹೋಗೋದಕ್ಕಾಗಲ್ಲ. ಹಾಗಾಗಿ ನವೀನ್ ಅವ್ರನ್ನೇ ಕಳಿಸ್ತಾ ಇರ್ತೀನಿ. ಎಷ್ಟು ಬೇಗ ನನಗೆ ಪೂಜೆ ಎಲ್ಲ ಮಾಡ್ತೀನೋ ಆ ಥರ ಎಲ್ಲ ಅಂತ ಅನ್ನಿಸ್ತಾ ಇದೆ. ಸೊ ಖುಷಿ ಆಯಿತು ನನಗೆ. ಅಟ್ಲೀಸ್ಟು ವೀಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಬರೋದಕ್ಕೆ ಹೇಳಿದ್ದೆ ನಾನು, ತೊಗೊಬನ್ನಿ ಮತ್ತು ನಿಂಬೆಹಣ್ಣಿಂದು ಹಾರ ಎಲ್ಲ ಮಾಡಿಕೊಂಡು ತೊಗೊಂಡೋಗಿ ಕೊಡಿ ಅಂತ ಅಂದ್ಬಿಟ್ಟು ಅವರು ಪಾಪ ಟೈಮ್ ಮಾಡಿಕೊಂಡು ನಾನು ಹೇಳ್ದಾಗೆ ದೇವಸ್ಥಾನಕ್ಕೆ ತೊಗೊಂಡೋಗಿ ಕೊಟ್ಟಿದ್ದಾರೆ. ಖುಷಿ ಆಯಿತು. ಮತ್ತು ಇವತ್ತೇನೋ ವಿಶೇಷ ಪೂಜೆ ಅಂತ ಅಂದ್ಬಿಟ್ಟು ತುಂಬ ಜನ ಬಂದಿದ್ದಾರೆ. ಆಮೇಲೆ ಇದು ಮಂಗಳವಾರ ಶುಕ್ರವಾರ ಆದರೆ ಸ್ವಲ್ಪ ಲೇಟ್ ಆದರೂ ದೇವಸ್ಥಾನಗಳು ಓಪನ್ ಇರುತ್ತೆ, ಇಲ್ಲ ಬೇರೆ ದಿನಗಳಲ್ಲಿ ಬೇಗ ಕ್ಲೋಸ್ ಆಗಿಬಿಡುತ್ತೆ. ಇವತ್ತು ಅವರು ಶುಕ್ರವಾರ ಆಗಿದ್ದರಿಂದ ಹೋಗಿದ್ದು ಖುಷಿ ಆಯಿತು. ಅಲ್ಲಿ ತುಂಬಾ ಚೆನ್ನಾಗಿ ಪೂಜೆ ಆಗಿದೆ. ಮತ್ತು ಅವ್ರಿಗೂ ಅಷ್ಟೇ ಸಿಕ್ಕಾಪಟ್ಟೆ ಖುಷಿ ಆಗಿಬಿಟ್ಟಿದೆ ಇವತ್ತು ಪೂಜೆ ಆಗಿದ್ದು ಅದನ್ನೆಲ್ಲ ನೋಡಿಬಿಟ್ಟು. ನಾನು ಆಗಲೇ ಹೇಳ್ದಾಗೆ ನಮಗೆ ಏನೇ ಇದ್ರೂ ಕೂಡ ನಾವು ದೇವ್ರ ಹತ್ರ ಹೇಳ್ಕೊಬೇಕು. ಯಾಕಂದರೆ ಬೇರೆ ಯಾರೇ ಆಗಿದ್ರೂ ಅದನ್ನು ಕೇಳಿಕೊಂಡು ಮುಂದೆಗಡೆ ಸಮಾಧಾನ ಮಾಡೋ ಥರ ಇರ್ತಾರೆ, ಆದರೆ ಹಿಂದೆಗಡೆಯಿಂದ ನಮ್ಮನ್ನು ಆಡ್ಕೊಂಡು ನಗ್ತಾರೆ. ಹಾಗಾಗಿ ಯಾವತ್ತೂ ಜಾಸ್ತಿ ಯಾರ ಹತ್ರನೂ ನಮ್ಮ ಕಷ್ಟಗಳನ್ನ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಅವ್ರು ಯಾರೂ ನಮಗೆ ಒಳ್ಳೇದನ್ನು ಬಯಸಲ್ಲ, ಅಥವಾ ಅವ್ರ ಸಿಂಪತಿಯಿಂದ ನಮಗೇನೋ ಆಗಬೇಕಾಗಿಲ್ಲ. ದೇವ್ರನ್ನ ಕೇಳ್ಕೊಳ್ಳಿ. ಅದು ನಿಮಗೆ ಅದು ಖುಷಿ ಕೊಡುವಂಥ ವಿಷಯ ಆಗಿರ್ಬೋದು, ಅಥವಾ ನಿಮ್ಗೆ ಏನೇ ಬೇಜಾರಾಗುವಂಥದ್ದಿರ್ಬೋದು. ಭಗವಂತನ ನಂಬಿದ್ರೆ ಖಂಡಿತವಾಗ್ಲೂ ಅವ್ನು ನಿಮ್ಮನ್ನ ಕೈ ಬಿಡೋದಿಲ್ಲ. ನನಗೇನೋ ಒಂಥರ ಸಮಾಧಾನ ಅವಾಗ ಅವಾಗ ಈ ಥರ ನಿಂಬೆಹಣ್ಣು ಹಾರ ಹಾಕೋದು, ದೇವರಿಗೆ, ದೇವಸ್ಥಾನಕ್ಕೆ ಹೋಗೋದು. ಸೊ ಪ್ರಸಾದ ಕೂಡ ಕೊಟ್ಟಿದ್ದಾರೆ. ಮಾಡ್ತೈತೆ ಅಜ್ಜಿ?
Carrot.
Carrot beetroot. ನಾಳೆ ಏನು ಕ್ಯಾರೆಟ್ ಬೀಟ್ರೋಟ್ ಗೊಜ್ಜಾ? ಗೊಜ್ಜು. ಸೊ ಇಲ್ಲಿ
ಎಷ್ಟು ಜನ ಇದ್ವಿ?
ನಿನ್ ಜನ ಏನು ಕಡಿಮೆ ಇದಾವ?
ಮೂರು, ನಾಲ್ಕು, ಐದು. ಎಲ್ಲಿ ಬಿಡೋದು ಅಂತ ಜಾಗ ಸಾಲ್ತಲ್ಲ ನಮ್ಗೆ.
<laughs> ಗೊತ್ತಿಲ್ವ ಎಲ್ಬಿಟ್ಟಿದ್ದೀನಿ ಅಂತ.
ಎಲ್ಲ ಕಡೆ ಬಿಟ್ಬಿಟ್ಟಿದ್ದೀನಿ. ಹನ್ನೆರಡು ಮೊಟ್ಟೆ ಬಿಡ್ಬೇಕಲ್ಲ ಎಷ್ಟು ಜಾಗದಲ್ಲಿ.
ಏ ಅಥರ್ವಾ,
ಅಲ್ಲ.
ಮೊಟ್ಟೆ ಸಾಂಬಾರ್ ನೀನ್ ಮಾಡ್ದೇನೋ ಇವತ್ತು?
ಅಥರ್ವ, ಹಾಂ, ನಾನೇ ಮಾಡಿದ್ದು.
ಸಾಂಬಾರ್ ಅಮ್ಮ ಮಾಡೈತೆ, ಮೊಟ್ಟೆ ಇಡಕ್ ಮಾತ್ರ ನೀನ್ ಬಂದಿ. ಅಲ್ಲ ಅಲ್ಲ, ಮೊಟ್ಟೆ ಬಿಡಕ್ ಮಾತ್ರ ನೀನ್ ಬಂದಿದ್ಯಾ?
ಮೊಟ್ಟೆ ಇಡಕ್ತಾನೆ ಕೋಳಿನ.
ಹ್ಮ್.
ಅಥರ್ವ, ಏನಿದು?
ಎಗ್.
ಎಗ್ ಒಳಗೆ ಏನಿಲ್ಲ ನೋಡಿ.
ಏ, ನೀನೇನ್ ಕಳ್ಳನ್ ಥರ ಬಂದು ತಿಂತಿದ್ಯ ಇಲ್ಲಿ? ನಿಧಾನಕ್ಕೆ ಅಗ್ದು ತಿನ್ನು ಮಗ್ನೆ. ಅಥರ್ವಾ, ಒಂದೇ ಸಲ ತಿನ್ಬೇಡ, ಹಂಗೆ ಅಗ್ದು ತಿನ್ನು.
ನೀನೇನ ಕ್ಯಾರೆಟು ಸಣ್ಣ ಕಟ್ ಮಾಡಿರ್ತಾರೆ.
ಕ್ಯಾರೆಟ್ ಅಂದ್ರೆ ನಂಗೆ ಭಯನೇ ಆಯ್ತದೆ. ಈ ಮೊಟ್ಟೆ ಬೇಯೋದಕ್ಕೆ ಎಷ್ಟು ಸಮಯ ಬೇಕು?
ನನಗೆ ಗೊತ್ತಿರೋಂಗೆ ಒಂದು ಕಾಲು ಗಂಟೆ ಬೇಕು.
ಕಾಲು ಗಂಟೆ ಬೇಕಾ?
ಎಷ್ಟು ಬೇಕು ಮಮ್ಮಿ?
ಒಂದು ಕಾಲು ಗಂಟೆ, ಒಂದು ಹತ್ತು ನಿಮಿಷ ಆದ್ರೆ ಸಾಕು ಬೇಕಾದ್ರೆ.
ಹತ್ತು ನಿಮಿಷನೂ ಸಾಕಂತೆ. ಬಟ್ ಇದನ್ನ ಅಲ್ಲಾಡ್ಸಂಗಿಲ್ಲ ಈಗ.
ಅಲ್ಲಾಡ್ಸ್ ಗಿಲ್ಲಾಡ್ಸಂಗಿಲ್ಲ.
ಕುದಿ.
ಅದನ್ನ ರೆಕಾರ್ಡ್ ಆಗಿದೆಯಲ್ಲ?
ಎಸ್. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಪುಟ್ಟ ವ್ಲಾಗ್. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸೊ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ, thank you, love you all, bye.